ಎಲ್ಲರಿಗೂ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಆ, ನಾನು ಲಕ್ಷ್ಮೀಕಾಂತ್, ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘ ಮತ್ತು ಸ್ಪರ್ಧಾ ಕಾಶಿ ಅಕಾಡೆಮಿ ಫೆಬ್ರವರಿ ಹತ್ತೊಂಬತ್ತು ಆ, ಹತ್ತರಂದು ನಾವೊಂದು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಸೊ ಎತಕ್ಕಾಗಿ ಹಮ್ಮಿಕೊಂಡಿದ್ದೀವಿ ಅಂದ್ರೆ ಎತಕ್ಕಾಗಿ ಹಮ್ಮಿಕೊಂಡಿದ್ದೀವಿ ಅಂದ್ರೆ ಶಿಕ್ಷಕರ ನೇಮಕಾತಿ ಆಗ್ಬೇಕು. ಯಾಕೆಂದ್ರೆ ಸೌಂಡ್ ಬರ್ತಾ ಇಲ್ವಾ? ಸೌಂಡ್ ಕ್ಲಿಯರ್ ಇದೆ? ಸೌಂಡ್ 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 ಕ್ಲಿಯರ್ ಇದೆ? ಕರ್ನಾಟಕ ರಾಜ್ಯದಲ್ಲಿ ದೇಶದಲ್ಲಿ ಅತಿ ಹೆಚ್ಚು ಶಿಕ್ಷಕರ ಕೊರತೆಯನ್ನ ಕರ್ನಾಟಕ ರಾಜ್ಯ ಅನುಭವಿಸ್ತಾ ಇದೆ ಅಂತೇಳಿ ನಮಗೂ ನಿಮಗೂ ಮತ್ತೆ ಅಧಿಕಾರಿಗಳಿಗೂ ಮತ್ತೆ ಸಿಎಂ ಅವರು ಗಮನಕ್ಕೂ ಇದೆ. ಹಾಗಾದ್ರೆ ಇದು ಡಿಫಾಲ್ಟ್ ಯಾರ್ದು ಅಂತೇಳಿ ಕೇಳಿದಾಗ ಕರ್ನಾಟಕ ಸರ್ಕಾರದ್ದು, ಸಿಎಂ ಅವ್ರದ್ದು ಮತ್ತೆ ಮಿನಿಸ್ಟರ್ದು. ಇನ್ನೊಂದು ಮೇಜರ್ ಇಶ್ಯೂ ಏನಂದ್ರೆ ಇದು ಡಿಫಾಲ್ಟ್ ಅಂತೇಳಿ ಅನ್ಸೋದೇ ಇಲ್ಲ ಅವರಿಗೆ. ಮತ್ತೆ ಮೊನ್ನೆ ಒಂದು ವರದಿ, ಸೆಂಟ್ರಲ್ ಗೌರ್ಮೆಂಟ್ ಒಂದು ವರದಿ ಕೊಡ್ತು, ಇಲ್ಲ ಕರ್ನಾಟಕದಲ್ಲಿ ಆ ಶಿಕ್ಷಕರ ಅನುಪಾತ ಅಂದ್ರೆ ಮಕ್ಕಳನ್ನ ಹೋಲಿಕೆ ಮಾಡಿದಾಗ ಮಕ್ಕಳಿಗೆ ಅನುಗುಣವಾಗಿ ಶಿಕ್ಷಕರಿದ್ದಾರೆ ಅಂತೇಳಿ. ಸೊ ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಅಂತಕ್ಕಂತ ಒಂದು ಮಾಹಿತಿಯನ್ನ ನಾನು ನಿಮ್ಮ ಮುಂದೆ ಹೇಳಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇವತ್ತಿನ ಒಂದು ಪ್ರಮುಖವಾಗಿರ್ತಕ್ಕಂಥ ಅಪ್ಡೇಟ್ಗಳನ್ನ ನಾನು ಇವತ್ತು ಹೇಳಲಿಕ್ಕೆ ಲೈವ್ ಬಂದಿದ್ದೀನಿ. ತಮ್ಮೆಲ್ಲರಿಗೂ ಈ ಒಂದು ಲೈವ್ ಸೆಷನ್ಗೆ ಸ್ವಾಗತ ಮತ್ತೊಮ್ಮೆ.
ಸರಿಸುಮಾರು ಕರ್ನಾಟಕದ ಸರ್ಕಾರ ಕೊಟ್ಟಿರ್ತಕ್ಕಂಥ ಡಾಟಾಗಳಲ್ಲಿ ಎಂಬತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ತೈದು ವೇಕೆನ್ಸಿಗಳು, ಟೀಚರ್ ವೇಕೆನ್ಸಿಗಳು ಖಾಲಿದೆ. ಅದರಲ್ಲಿ ಎಪ್ಪತ್ತ್ ಮೂರು ಸಾವಿರ ಸಾರಿ ನಲವತ್ತ್ ಮೂರು ಸಾವಿರ ವೇಕೆನ್ಸಿಗಳನ್ನ ಗೆಸ್ಟ್ ಟೀಚರ್ ಆಗಿ ತೆಗೆದುಕೊಂಡಿದ್ದಾರೆ. ಮತ್ತೆ ಅವ್ರಿಗೆ ಅನಿಸ್ತದ ಆ, ನಮ್ಗೆ ಯಾವುದೇ ಟೀಚರ್ಸ್ ಕೊರತೆ ಇಲ್ಲ ಅಂತೇಳಿ, ಯಾಕಂದ್ರೆ ಗೆಸ್ಟ್ ಟೀಚರ್ ಆಪ್ಷನ್ಸ್ ಇದೆ. ಇನ್ನ ನಾವೆಲ್ಲ ಮತ್ತ ಆಕಾಂಕ್ಷಿಗಳು ಏನ್ ಮಾಡ್ಬೇಕು? ಸೊ ಆ ಒಂದು ಇಂಟೆನ್ಷನ್ ಇಟ್ಕೊಂಡು ನಾವು ಫ್ರೀಡಂ ಪಾರ್ಕ್ ದಲ್ಲಿ ಫೆಬ್ರವರಿ ಹತ್ತರಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ತುಂಬಾ ಸಕ್ಸಸ್ಫುಲ್ ಆಗಿ ನಾವು ಏನಪ್ಪಾ ಅಂದ್ರೆ ಆ ಒಂದು ಪ್ರತಿಭಟನೆಯನ್ನ ಮಾಡಿದ್ವಿ. ತುಂಬಾ ಜನ ಏನಪ್ಪಾ ಅಂದ್ರೆ ಅಲ್ಲಿ ಬಂದಿದ್ರು. ಬಹಳಷ್ಟು ಆಕಾಂಕ್ಷಿಗಳು ತಮ್ಮ ಒಂದು ಬೇಡಿಕೆಗಳನ್ನ ಇಟ್ಕೊಂಡು ಬಂದಿದ್ರು. ಅದರಲ್ಲಿ ಪ್ರಮುಖವಾಗಿ ಒಂದು ದೈಹಿಕ ಶಿಕ್ಷಕರ ನೇಮಕಾತಿ ಆಗ್ಬೇಕು ಸರ್, ಸುಮಾರು ವರ್ಷಗಳಿಂದ ದೈಹಿಕ ಶಿಕ್ಷಕರ ನೇಮಕಾತಿ ಆಗಿಲ್ಲ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರ ಒಂದು ಟೀಚರ್ಸ್ ರಿಕ್ರೂಟ್ಮೆಂಟ್ ಇದೆಯಲ್ಲ, ಅಲ್ಲಿ ಎರಡನೇ ಒಂದು ಹೆಚ್ಚುವರಿ ಪಟ್ಟಿಯನ್ನ ಬಿಡಬೇಕಾಗತ್ತೆ. ಹೈದರಾಬಾದ್ ಕರ್ನಾಟಕದ ನೇಮಕಾತಿ ಏನಾಗ್ತಿದೆ ಅಲ್ಲ, ಸೊ ಅಲ್ಲಿ ಅದಕ್ಕಿಂತ ಮುಂಚೆ ಒಂದು ಟಿ ಇ ಟಿ ಆಗ್ಬೇಕು. ಪಿ ಯು ಲೆಕ್ಚರ್ ಹುದ್ದೆಗಳು ಹೆಚ್ಚಿಸಬೇಕು. ಆಮೇಲೆ ಸಮಗ್ರ ಕರ್ನಾಟಕ ಶಿಕ್ಷಕರ ನೇಮಕಾತಿ ಆಗ್ಬೇಕು. ಎಚ್ ಕೆ ಭಾಗಕ್ಕ G P S T R ಹುದ್ದೆಗಳು ಜಾಸ್ತಿ ಆಗ್ಬೇಕು. ಬಿಕಾಮ್ದವ್ರಿಗೆ ಸಿ ಇ ಟಿ ಬರ್ಲಿಕ್ಕೆ ಅವಕಾಶ ಕೊಡಬೇಕು. ಸುಮಾರು ಹಿಂಗೆ ಏನಪ್ಪಾ ಅಂದ್ರೆ ಬೇಡಿಕೆಗಳು ಹೇಳ್ಕೊತ ಹೋದ್ರೆ ಒಂದು ಹದಿಮೂರು ಬೇಡಿಕೆಗಳು ನಮ್ಮಿದ್ದು. ಆದ್ರೆ ಅವತ್ತು ಸರ್ಕಾರ ನಮ್ ಕಡೆ ಯಾವುದೇ ಆಗಲಿ, ಈಗ ಯಾವುದೇ ಹೋರಾಟ ಆಗಲಿ, ನಾನು ಒಂಚೂರು ಈಗ ಆ ನಮ್ದು ಅಕ್ಸಾ ಸಂಘಟನೆ ವತಿಯಿಂದ ಒಂದು ಕೆ ಎಸ್ ಮರುಪರೀಕ್ಷೆಗೆ ಹೋರಾಟಕ್ಕೆ ನಾನು ಭಾಗಿಯಾಗೇ ಬಂದೆ. ಹೋರಾಟ ಯಾವ ರೀತಿ ಇರ್ತಾವಂದ್ರ ಒಂದೊಂದ್ಸಲ ಸರ್ಕಾರ ಗಮನಕ್ಕನ ಬರೋದಿಲ್ಲ. ಆದ್ರೆ ನಮ್ಮ ಹೋರಾಟದಲ್ಲಿ ಸರ್ಕಾರಕ್ಕೆ ಗಮನಕ್ಕೆ ಬಂದು ಅದನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಒಂದು ಭರವಸೆಯೊಂದಿಗೆ ಅವತ್ತಿನ ಒಂದು ಮಾರನೇ ದಿನ ನಮ್ಗೆ ಏನ್ ಮಾಡಿದ್ರು, ಒಂದು ಟ- ಸಮಯ ಅವಕಾಶನು ಕೊಟ್ಟರು. ನಾವು ಒಂದಿಷ್ಟು ಡೈರೆಕ್ಟರ್ಗಳನ್ನ ಭೇಟಿಯಾಗಿ ಬಂದಿವಿ. ಆದ್ರೆ ರಶ್ಮಿ ಮೇಡಮ್ ಅವರು ಸಿಗ್ಲಿಲ್ಲ. ಅವ್ರೇನ್ ಪಾತ್ರ ಮತ್ತೆ ಒಂದು ನಾ ಬನ್ನಿ ನಾ ನನ್ ಭೇಟಿಯಾಗಿ ಅಂತ ಹೇಳಿದಾಗ ನಾವು ಇವತ್ತೇನ್ ಪಾತ್ರ ನಾನು ಆ ನಮ್ಮ ಸ್ನೇಹಿತರ ಜೊತೆಗೆ ನಾನು ಇವತ್ತು ಹೋಗಿದ್ದೆ, ಕರೆದಿದ್ರು. ನಾವೇನು ಆಕಾಂಕ್ಷಿಗಳು ಬೇಡಿಕೆ ಇಟ್ಟುಕೊಂಡು ಸುಮಾರು ಹೈದರಾಬಾದ್ ಇದು ಹೈದರಾಬಾದ್ ಕರ್ನಾಟಕದ ಭಾಗದ ಅಭ್ಯರ್ಥಿಗಳು ಮತ್ತೆ ಈ ಕಡೆ ನಾನ್ ಎಚ್ ಕೆ ಭಾಗದ ಸಾಕಷ್ಟು ಅಭ್ಯರ್ಥಿಗಳು ಏನು ಹೋರಾಟದಲ್ಲಿ ಭಾಗವಹಿಸಿದ್ರಿ ನೀವು, ಆ ಎಲ್ಲಾ ಪಾಯಿಂಟ್ಗಳನ್ನ ಇವತ್ತು ಚರ್ಚೆ ಮಾಡಿ ಬಂದಿದ್ದೇನೆ. ಫಸ್ಟ್ ಆಫ್ ಆಲ್ ನಿಮ್ಗೆ ಒಂದು ವಿಚಾರ ಏನಂದ್ರ, ಈ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳು ಏನಿದ್ರಿ, ಜಿ ಪಿ ಟಿ ಆಸ್ಪಿರೆಂಟ್ ವಿಶೇಷವಾಗಿ ಅದನ್ನು ಮುಖ್ಯವಾಗಿ ನಾನು ಕೇಳಿದೆ. ಅಪ್ಕಮಿಂಗ್ ಈಗ ನೋಟಿಫಿಕೇಶನ್ ಆಗ್ತಿದೆಯಲ್ಲ, ಎಪ್ಪತ್ತ ಎಂಟು ಪೋಸ್ಟ್ ಇದೆ ಜಿ ಪಿ ಟಿ ಹುದ್ದೆಗಳು, ಇದು ಹೇಗೆ ಅಂತೇಳಿ ನಾನು ಕೇಳಿದಾಗ ಮೇಡಮ್ ಅವರು ತುಂಬಾ ಸ್ಪಷ್ಟವಾಗಿರ್ತಕ್ಕಂಥ ಆನ್ಸರ್ನ ಕೊಟ್ರು. ಆದ್ರೆ ನಾವ್ಯಾರು ಹೋಪ್ ಕಳ್ಕೊಬಾರ್ದು. ಏನ್ ಆನ್ಸರ್ ಕೊಟ್ರಂದ್ರ, ಈಗೇನು ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಹುದ್ದೆಗಳಲ್ಲಿ ಅಂದ್ರೆ ಈಗ ಆಲ್ರೆಡಿ ಶಿಕ್ಷಕರಿರ್ತಲ್ಲ, ಇಷ್ಟು ಶಾಲೆಗಳು ಅಥವಾ ಇಷ್ಟು ವೇಕೆನ್ಸಿಗಳು ಅಥವಾ ಇಷ್ಟು ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಹುದ್ದೆಗಳಲ್ಲಿ ಅಥವಾ ಇಷ್ಟು ಬೇಕಾಗಿರ್ತಕ್ಕಂಥ ಟೀಚರ್ಸ್ಗಳಲ್ಲಿ ಶೇಕಡ ಎಂಬತ್ತು ಪರ್ಸೆಂಟ್ ಅನ್ನ ನಾವು ಫಿಲ್ಅಪ್ ಮಾಡ್ತೀವಿ. ಅರ್ಥ ಆಗಿತ್ತು ಅಂತೇಳಿ ಅನ್ಕೋತೀನಿ, ಇಲ್ಲಾಂದ್ರೆ ಇನ್ನೊಂದ್ಸಲ ಹೇಳ್ತೇನೆ, ರಿಪೀಟ್ ಮಾಡ್ತೀನಿ. ಹೈದರಾಬಾದ್ ಕರ್ನಾಟಕದಲ್ಲಿ ಎಷ್ಟು ಟೀಚರ್ಸ್ ಬೇಕು? ಸುಮಾರು ಈಗ ಒಂದು ಹತ್ತು ಸಾವಿರ ವೇಕೆನ್ಸಿ ಬೇಕಂತ ತಿಳ್ಕೊಳ್ರಿ. ಅದರಲ್ಲಿ ಎಂಬತ್ ಪರ್ಸೆಂಟ್ ಅಂದ್ರೆ ಎಷ್ಟಾಯ್ತು? ಎಂಟು ಸಾವಿರ ಆಯ್ತು. ಜಿ ಪಿ ಟಿ ಹುದ್ದೆಗಳಲ್ಲಿ ಶೇಕಡ ನಾವ್ ಏನಪ್ಪಾ ಅಂದ್ರೆ ಎಂಬತ್ ಪರ್ಸೆಂಟ್ ತುಂಬ್ಕೋತೀವಿ. ಎಂಬತ್ ಪರ್ಸೆಂಟ್ ಅಂದ್ರೆ ಎಪ್ಪತ್ತೆಂಟು ಹುದ್ದೆಗಳು ಮಾತ್ರ ನಾವು ಫಿಲ್ಅಪ್ ಮಾಡಬೇಕಾಗಿದೆ. ತುಂಬಾ ಜನರಿಗೆ ಇದು ಗೊತ್ತಿಲ್ಲ, ಹೇಗೆ ಹೇಗೆ ಹೆಂಗಿದು ಎಪ್ಪತ್ತೆಂಟು ಹೆಂಗಂತೇಳಿ. ಆದ್ರೆ ಬಹಳ ಏನಪ್ಪಾ ಅಂದ್ರೆ ಅವರು ಕೊಟ್ಟಿರ್ತಕ್ಕಂಥ ಆನ್ಸರ್ ಅಲ್ಲಿ ಸರಿ ಇದೆ ಅಂತ ಅನಿಸ್ತು. ಬಟ್ ಇದು ವಿದ್ಯಾರ್ಥಿಗಳಿಗೆ, ಆಕಾಂಕ್ಷಿಗಳಿಗೆ ಮೋಸ. ಮೇಡಮ್ ಹೆಂಗಿದು ಅಂತೇಳಿ ನಾನು ಮತ್ತೆ ಕೇಳಿದಾಗ, ಇಲ್ಲ, ಆ ಈಗಿರ್ತಕ್ಕಂಥ ಟೀಚರ್ಸ್ ಹುದ್ದೆಗಳಲ್ಲಿ ಅದರಲ್ಲಿ ಎಂಬತ್ ಪರ್ಸೆಂಟ್ ಅಂದ್ರೆ ಜಿ ಪಿ ಟಿಗೆ ಎಪ್ಪತ್ತೆಂಟು ಬಂದು, ಆಮೇಲೆ ಪಿ ಎಸ್ ಟಿ ಆರ್ಗೆ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತ ನಾಲ್ಕು ಬಂದು, ಆಮೇಲೆ ಹೈಸ್ಕೂಲ್ಗೆ ನೂರ ಇಪ್ಪತ್ತು. ಸೊ ಇದ್ದಂತ ಹುದ್ದೆಗಳಲ್ಲಿ ಏಯ್ಟಿ ಪರ್ಸೆಂಟ್ ಅಂತೇಳಿ ಆಯ್ತು. ಹಾಗಾದ್ರೆ ನಮ್ಗ ಹೋಪ್ ಇಟ್ಕೋಬಹುದೇನಾ, ಹುದ್ದೆಗಳು ಜಾಸ್ತಿ ಆಗ್ತಾವೇನಾ ಅಂತೇಳಿ ಕೇಳಿದಾಗ ಹೋಪ್ ಇಟ್ಕೋಬಹುದು. ಬಟ್ ಒಂಚೂರು ಏನಪ್ಪಾ ಅಂದ್ರ ಹೋರಾಟ ಮಾಡ್ಬೇಕಾಗತ್ತೆ. ಯಾಕಂದ್ರ ನಾವೇನಾದ್ರೂ ಅದಕ್ಕ ಮತ್ತೆ ಏನಾದ್ರೂ ಜಾಸ್ತಿ ಮಾಡ್ರಿ ಅಂತೇಳಿ ಹೋದ್ವಿ ಅಂದ್ರೆ ಅದು ಈಗ ಆಲ್ರೆಡಿ ಏನಪ್ಪಾ ಅಂದ್ರ ಫೈನಾನ್ಷಿಯಲ್ ಅಪ್ರೂವಲ್ ಆಗಿ ಬಂದಿರತಕ್ಕಂಥದ್ದು. ಸೊ ಅದಕ್ಕೆ ಸರ್ಕಾರದ ಒಂದು ತೀರ್ಮಾನಕ್ಕೆ ಬಿಟ್ಕೊಟ್ಟಿದ್ದು, ನಾವೇನು ಮಾಡಂಗಿಲ್ಲ. ಅದಕ್ಕ ದಯಮಾಡಿ ನಮ್ಮ ಮೇಲೆ ಯಾರು ಗೂಬೆ ಕೂರಿಸುವಂತ ಒಂದು ಕೆಲಸ ಮಾಡಬೇಡಿ. ನೀವು ಮಾಡ್ರಿ ಅಥವಾ ಇವುಗಳನ್ನ ತೆಗೆದು ಅಲ್ಲಿ ಹಾಕಿರು, ಅವುಗಳನ್ನ ತೆಗೆದು ಇಲ್ಲಿ ಹಾಕಿರು ಅನ್ನುವಂಥ ಕೆಲಸ ದಯವಿಟ್ಟು ಮಾಡಬೇಡಿ. ನಾವ್ ಯಾರಿಗೂ ಅನ್ಯಾಯ ಮಾಡೋದಿಲ್ಲ. ಇದು ಕ್ಲಿಯರ್ ಆಯ್ತು ಅಂತೇಳಿ ಅನ್ಕೋತೀನಿ ನಾನು. ಇನ್ನು ನೆಕ್ಸ್ಟ್, ಸಮಗ್ರ ಕರ್ನಾಟಕಕ್ಕೆ ಶಿಕ್ಷಕರ ನೇಮಕಾತಿ ಆಗ್ಬೇಕು. ಸಮಗ್ರ ಕರ್ನಾಟಕ ಶಿಕ್ಷಕರ ನೇಮಕಾತಿ ಆಗ್ಬೇಕು ಅಂತ ಹೇಳ್ತೀವಿ. ಸ್ಪಷ್ಟವಾಗಿ ಕೇಳ್ಕೊಳ್ಳಿ.
ಸುಮಾರು ಎಂಬತ್ತ್ ಮೂರ್ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಟೀಚರ್ಸ್ ಹುದ್ದೆ ಖಾಲಿ ಇದೆ ಮೇಡಮ್, ಇದು ಯಾವ ರೀತಿ ನೇಮಕಾತಿ ಆಗ್ತದೆ, ಯಾವ ರೀತಿ ತುಂಬಿಕೊಳ್ಳೋರು ನೀವು ಅಂತ ಕೇಳಿದೆ ನಾನು. ಅದನ್ನ ಸ್ಟೆಪ್ ಬೈ ಸ್ಟೆಪ್ ಮೂರ್ ಹಂತಗಳಲ್ಲಿ ನಾವು ತುಂಬ್ಕೋತೀವಿ ಅಂತ ಹೇಳಿದ್ರು. ಆದ್ರೆ ಮೇಡಮ್ ಅವರು ನಲವತ್ತೈದು ಸಾವಿರ ಶಿಕ್ಷಕರ ನೇಮಕಾತಿಗೆ ನಾವು ಬೇಡಿಕೆಯನ್ನು ಇಟ್ಟೀವಿ ಅನ್ನುವಂತ ಒಂದು ಸ್ಪಷ್ಟವಾದ ಮಾಹಿತಿಯನ್ನು ಹೇಳಿದ್ರು. ತ್ರಿಲೋಕಚಂದ್ರ ಸರ್ ಅದನ್ನೂ ಹೇಳಿದ್ರು, ರಶ್ಮಿ ಮೇಡಮ್ ಅವರು ಅದನ್ನೇ ಹೇಳಿದ್ರು. ನಲವತ್ತೈದು ಸಾವಿರ ವೇಕೆನ್ಸಿಗಳಿಗೆ ನಾವು ಏನ್ ಮಾಡಿದೀವಿ, ಬೇಡಿಕೆಯನ್ನು ಇಟ್ಟೀವಿ. ಬೇಡಿಕೆಯನ್ನು ಇಟ್ಟಿದಾರ, ಆದ್ರೆ ಫೈನಾನ್ಷಿಯಲ್ ಅಪ್ರೂವಲ್ ಎಷ್ಟಾಗತ್ತೆ ಅಂತ ಗೊತ್ತಿಲ್ಲ. ಹದಿನೈದು ಸಾವಿರ ಆಗ್ಬೋದು ಅಥವಾ ಇಪ್ಪತ್ತು ಸಾವಿರ ಆಗ್ಬೋದು. ಬಟ್ ಏನಪ್ಪಾ ಅಂದ್ರೆ ಒಂದು ಆ ಹದಿನೈದು ಸಾವಿರ ಮಾಡ್ಲಿ, ಹತ್ತು ಸಾವಿರ ಮಾಡ್ಲಿ ಸ್ವಾಮಿ, ಬಟ್ ಕಾಲ್ಫರ್ಮ್ ಮಾತ್ರ ಈ ಸದ್ಯ ಆಗ್ಬೇಕು. ತಕ್ಷಣಕ್ಕೆ ಏನಪ್ಪಾ ಅಂದ್ರೆ ಕಾಲ್ಫರ್ಮ್ ಆಗ್ಲೇಬೇಕು. ಎಷ್ಟ್ ಸಾವಿರ ಮಾಡ್ತೀರಿ ಮಾಡ್ರಿ, ಆದ್ರೆ ಕಾಲ್ಫರ್ಮ್ ಮಾಡ್ಬೇಕಂತೇಳಿ ಮೇಡಮ್ ಅವ್ರಿಗೆ ಹೇಳಿ ಬಂದಿವಿ. ಇಲ್ಲ ನಮ್ಗೆ ಬಹಳ ಅದ್ರ ಬಗ್ಗೆ ಬಹಳ ನಾವು ಪ್ರತಿದಿನ ನಾವು ನ್ಯೂಸ್ ಪೇಪರ್ ಅಲ್ಲಿ ನಾವು ನೋಡ್ತೀವಿ. ಮೇಡಮ್ ಅವ್ರು ನಮ್ಮ ಸ್ನೇಹಿತರೆಲ್ಲ ಬಂದಾರೆ, ಇಲ್ಲೇ ಕೂತ್ ಕೂತ್ಕೊಂಡಿದಾರೆ ರೂಮ್ ಅಲ್ಲಿ. ಪ್ರತಿದಿನ ನ್ಯೂಸ್ ಅಲ್ಲಿ ನಾನು ನೋಡ್ತೀನಿ, ಬಹಳಷ್ಟು ಶಿಕ್ಷಕರ ಹುದ್ದೆ ಖಾಲಿ ಇದೆ, ಮಕ್ಕಳ ಒಂದು ಕೊರತೆನೂ ಕಾಡ್ತಾ ಇದೆ ಅಂತೇಳಿ ಮೇಡಮ್ ಅವ್ರ ಬಗ್ಗೆ ನಾನು ನಾವೇನ್ ಅವತ್ತು ಹೋರಾಟದಿಂದ ನಾವೊಂದು ಏನ್ ಫುಲ್ ಫೈಲ್ ಮಾಡಿದ್ವಲ್ಲ, ಅಂದ್ರೆ ಎಷ್ಟು ನ್ಯೂಸ್ ಪೇಪರ್ ಅಲ್ಲಿ ಪ್ರತಿದಿನ ಎಷ್ಟು ಬಂದವ, ಏನೇನಾಗೈತಿ, ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಶಿಕ್ಷಕರ ಕೊರತೆ ಇದೆ, ಮಕ್ಕಳ ಅನುಪಾತ ಎಷ್ಟು, ಎಷ್ಟು ಶಾಲೆಗಳನ್ನ ಮುಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರ, ಮತ್ತೆ ಎಷ್ಟು ಮಕ್ಕಳಿಗೆ ಓದ್ಲಿಕ್ಕೆ ಬರ್ಲಿಕ್ಕೆ ಬರೋದಿಲ್ಲ ಅಂತಕ್ಕಂತ ಒಂದು ಎಲ್ಲ ಮಾಹಿತಿಯನ್ನ ನಾವು ಕಲರ್ ಪ್ರಿಂಟ್ ಅಲ್ಲಿ ಒಂದೊಂದು ಸ್ಟೆಪಲ್ ಮಾಡ್ಕೊಂಡು ಓದಿದ್ದೀವಿ, ಅದನ್ನ ಮುಂದಿಟ್ಟಿವಿ. ಅವರೆಲ್ಲ ನಾನು ಇದನ್ನೆಲ್ಲ ನೋಡಿದ್ದೀನಿ ಅಂತ ಹೇಳಿ ಹೇಳಿದ್ರು. ತುಂಬಾ ಖುಷಿ ಆಯ್ತು. ಓಕೆ, ಇವ್ರ ಗಮನಕ್ಕೆ ಐತಿ ಅಂತೇಳಿ ಅರ್ಥ ಆಯ್ತು. ಅದಕ್ಕೆ ಮೇಡಮ್ ಅವ್ರಿಗೆ ನಾವು ಕೈಂಡ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ ಏನಂದ್ರೆ, ಕರ್ನಾಟಕದಲ್ಲಿ ಬಡ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು ಮತ್ತೆ ಆಕಾಂಕ್ಷಿಗಳಿಗೆ ಉದ್ಯೋಗ ಸಿಗಬೇಕು. ನಾನು ಸ್ಪಷ್ಟವಾಗಿ ಮೇಡಮ್ ಅವ್ರಿಗೆ ಹೇಳಿ ಬಂದಿದ್ದೀನಿ. ಅವರು ಬಟ್ ನಾವು ಇದನ್ನೆಲ್ಲ ಗಮನಿಸಿ ಒಂದ್ ನಲವತ್ತೈದು ಸಾವಿರ ವೇಕೆನ್ಸಿಗಳಿಗೆ ನಾವು ಫಿಲಪ್ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಕೊಟ್ಟಿವಿಪ್ಪ ಅಂತ ಹೇಳಿ ಹೇಳಿದ್ರು. ಆದ್ರೆ ಎಷ್ಟು ಅಪ್ರೂವಲ್ ಆಗತ್ತೆ ಅನ್ನೋದು ನಮ್ ಕೈಯಲ್ಲಿಲ್ಲ ಅಂತ ಹೇಳಿದ್ರು. ಬಹಳ ತುಂಬಾ ಸರಿಸುಮಾರು ಒಂದು ಆ, ಒಂದ್ ಗಂಟೆ ಕಾಲ ನಾವ್ ಏನಪ್ಪಾ ಅಂದ್ರೆ ಮೇಡಮ್ ಅವ್ರ ಹತ್ರ ಮಾತಾಡಿದೀವಿ. ಸೊ ಒಂದು ನಿಮಗೆ G P S T R ಒಂದು ಕ್ಲಿಯರ್ ಆಯ್ತು. ಎರಡನೇದು ಏನಂದ್ರೆ ಆ, ಈ ಕಾಲ್ಫಾರ್ಮ್ ಎಷ್ಟು ಮಾಡ್ತಾರೆ ಮೇಡಮ್ ಅವರು ಅಪ್ರೋ ಇದನ್ ಮಾಡಿದ್ದು ಅಪ್ರೋಚ್ ಮಾಡಿದ್ದು ಫಾರ್ಟಿ ಫೈವ್ ತೌಸಂಡ್ ವೇಕೆನ್ಸಿಗೆ. ಸೊ ನೆಕ್ಸ್ಟ್ ಸಮಗ್ರ ಕರ್ನಾಟಕಕ್ಕೂ ಮಾಡ್ತೀವಿ ಅಂತ ಹೇಳಿದಾರೆ. ಸಮಗ್ರ ಕರ್ನಾಟಕಕ್ಕೂ ಮಾಡ್ತೀವಿ ಅಂತ ಹೇಳಿದಾರ. ಏಜ್ ಅನ್ನ ಮೂರು ವರ್ಷ ರಿಲ್ಯಾಕ್ಷನ್ ಕೊಡ್ರಿ ಅಂತ ಹೇಳಿ ಹೇಳಿದೀವಿ. ಎಂಬತ್ ಪರ್ಸೆಂಟ್ ಅಂದ್ರೆ ಇಲ್ಲಿ ಯಾರೋ ಒಬ್ರು ಕೇಳ್ತಾ ಇದ್ದಾರ. ಸೊ ಆಮೇಲೆ ಹೇಳ್ಬೇಕು ಅನ್ಕೊಂಡಿದ್ದೆ, ನಿಮ್ಮ ಪ್ರಶ್ನೆಗಳಿಗೆ ಆಮೇಲೆ ನಾನು ಉತ್ತರ ಕೊಡ್ತೀನಿ, ಇವಾಗೆಲ್ಲ ಹೇಳ್ಬಿಡ್ತೀನಿ ನೋಡಿ. ಇನ್ನ ದೈಹಿಕ ಶಿಕ್ಷಕರದ್ದು ನಾನು ಹೇಳಿದೆ, ಯಾಕಂದ್ರೆ ಸುಮಾರು ಈಗ C P P U C plus C P Ed, ಹೌದಾ? ಅದೇ ಪ್ರಕಾರ ನಾವ್ ಏನಪ್ಪಾ ಅಂದ್ರೆ ಅದು ನೇಮಕಾತಿ ಆಗ್ಬೇಕು ಹಳೆ ರೂ ಸಿ ಅಂಡ್ ರೂಲ್ಸ್ ಪ್ರಕಾರ. ನಾವ್ ಹೆಂಗ್ ಈಗ ಒನ್ ಟು ಫಿಫ್ತ್ಗೆ P U C plus D Ed ಅಂತೇಳಿ ಮಾಡ್ಕೊಂಡೇವಿ, ಅಲ್ಲಿ ಸಿ ಪಿ ಎಡ್ ಪ್ಲಸ್ ಏನಾಗಬೇಕು, ಆ C P Ed plus P U C consider ಆಗ್ಬೇಕು. ನೋಡೋಣ, ಅದು ನೇಮಕಾತಿ ನಿಯಮಗಳಲ್ಲಿ ಸೊ ಬರುತ್ತೆ.
ಸಿ ಅಂಡ್ ಆರ್ ಬಹುದಿನಗಳ ಕಾಲ ನಾವೇನ್ ವೇಟ್ ಮಾಡ್ತಾ ಇದೀವಿ ಸಿ ಅಂಡ್ ಆರ್, ಅದು ಇನ್ನ ಹದಿನೈದು ದಿನಗಳಲ್ಲಿ ಏನಪ್ಪಾ ಅಂದ್ರೆ ಸಿ ಅಂಡ್ ಆರ್ ಬರುತ್ತೆ. ಎಲ್ರಿಗೂ ಇದೊಂದು ಏನಪ್ಪಾ ಅಂದ್ರೆ ಖುಷಿ ಕೊಡ್ತಕ್ಕಂತ ವಿಚಾರ. ಯಾಕಂದ್ರೆ ಎಲ್ಲ ಒಂದು ಸಿ ಅಂಡ್ ಆರ್ ಅಲ್ಲೇ ಬಹಳಷ್ಟು ನಮ್ಮ ಸಮಸ್ಯೆ ಇರ್ತಕ್ಕಂಥದ್ದು. ಅದಕ್ಕಾಗಿ ಇದೆಲ್ಲ ನಮ್ಗೆ ನಿಮ್ಗೆ ಒಳ್ಳೆಯದಾಗಿರ್ತಕ್ಕಂಥ ಒಂದು ಶುಭ ಸೂಚನೆ ಏನಂದ್ರೆ, ಈ ಸಿ ಅಂಡ್ ಆರ್ ರೂಲ್ಸ್ ಇನ್ನು ಹದಿನೈದು ದಿನಗಳ ನಂತರ ಏನಪ್ಪಾ ಅಂದ್ರೆ ಬರ್ತೈತೆ ಅಂತ ಹೇಳಿದಾರೆ ನಮ್ಗೆ. ಯಾರು? ಮಹಾಲಕ್ಷ್ಮಿ ಮೇಡಮ್. ಓಕೆನಾ? ಸೊ ಇದು ಆಯ್ತು. ಆಮೇಲೆ ಬಿ ಕಾಮ್ ದವ್ರಿಗೆ ಸಿ ಇ ಟಿ ಬರ್ಲಿಕ್ಕೆ ಅವಕಾಶ ಕೊಡ್ರಿ ಅಂತ ಹೇಳಿದೀವಿ. ಆಮೇಲೆ ಎಲ್ರು ತುಂಬಾ ಒಂದು ಕಾತುರದಿಂದ ಕಾಯ್ತಕ್ಕಂತ ಒಂದು ವಿಚಾರ ಏನಂದ್ರೆ, ಅಪ್ಕಮಿಂಗ್ ನೋಟಿಫಿಕೇಶನ್ ಆಗ್ತದಲ್ಲ, ಅದು ಒಂಚೂರು ಡಿಲೇ ಆಗ್ತದೆ. ಯಾಕಂದ್ರೆ ಸೊ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ಮಾಹಿತಿ ಒಳ ಮೀಸಲಾತಿ ಕಾನ್ಸೆಪ್ಟ್. ಒಳ ಮೀಸಲಾತಿ ಇರ್ಲಿಲ್ಲ ಅಂದ್ರೆ ಇಷ್ಟೊಟ್ಟಿಗೆ ಬಹಳಷ್ಟು ತುಂಬಾ ಕನ್ಫರ್ಮ್ ಆಗಿಬಿಡ್ತಿತ್ತು. ಅದಕ್ಕೆ ಒಳ ಮೀಸಲಾತಿಯಿಂದ ಅದು ತಡೆ ಹಿಡಿದಿದೆ. ಹೈದರಾಬಾದ್ ಕರ್ನಾಟಕ ನೇಮಕಾತಿ ಆಲ್ರೆಡಿ ಸ್ಟಾರ್ಟ್ ಆಗಿಬಿಡ್ತಿತ್ತು, ಒಳ ಮೀಸಲಾತಿ ಕಾನ್ಸೆಪ್ಟ್ ಇಂದ ಸ್ಟಾಪ್ ಆಗಿದೆ. ಈ ಒಳ ಮೀಸಲಾತಿ ಮುಗಿದ ತಕ್ಷಣ ಏನಪ್ಪಾ ಅಂದ್ರೆ ನಾವು ಕಾಲ್ಫರ್ಮ್ ಅನ್ನ ಸ್ಟಾ ನಾನು ನಾವು ಏನ್ ಮಾಡ್ತೀವಿ, ಕಾಲ್ಫರ್ಮ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದಾರೆ. ಈ ಕಾಲ್ಫರ್ಮ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಇನ್ನೊಂದು ಟಿ ಇ ಟಿ ಆಗತ್ತೆ. ಯಾರು ವರಿ ಮಾಡ್ಕೋದು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸುಮಾರು ಟೈಮ್ ಇದೆ. ಮತ್ತೆ ಲಾಸ್ಟ್ ಟೈಮ್ ನಾವು ಕೊಟ್ಟು ಬಂದಿದ್ದೀವಿ, ಮೇಡಮ್ ಆಫ್ಲೈನ್ ಮಾಡ್ತಿರೋ ಆನ್ಲೈನ್ ಮಾಡ್ತಿರೋ ಕ್ಲಾರಿಫೈ ಕೊಡಿ ನಮ್ಗೆ ಅಂತೇಳಿ. ಅವರು ರಿತೀಶ್ ಕುಮಾರ್ ಸ ತ್ರಿಲೋಕ್ ಚಂದ್ರ ಸರ್ನು ಕೇಳಿದ್ವಿ, ಮೇಡಮ್ ಅವ್ರನ್ನು ಕೇಳಿದ್ವಿ. ಮೇಡಮ್ ಲಾಸ್ಟ್ ಬರ್ಕೊಂಡಿದ್ರು, ಮತ್ತೆ ಏನಪ್ಪಾ ಅಂದ್ರೆ ಅದನ್ನ ಮೆನ್ಷನ್ ಮಾಡ್ಕೊಂಡ್ರ ಅವರು ಕೇಳಿದ್ರು. ಕೇಳಿದ್ರೆ ಏನ್ ಕೇಳಿದ್ರು ಅಂದ್ರೆ ಅದು ಪ್ರೊಸೆಸ್ ಅಲ್ಲಿ ಇದೆ, ನಾವು ಖಂಡಿತ ಇನ್ನೊಂದು ಫಿಫ್ಟೀನ್ ಡೇಸ್ ಅಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತೇಳಿ. ಇನ್ನೊಂದು ಹದಿನೈದು ದಿನಗಳ ಒಳಗಾಗಿ ನಮ್ಗೆ ಏನಪ್ಪಾ ಅಂದ್ರೆ ಕ್ಲಾರಿಟಿ ಸಿಗುತ್ತೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅದು ಆನ್ಲೈನ್ ಆಗತ್ತೆ. ಸೊ ಕ್ಲಾರಿಟಿ ಆಯ್ತು ಅಂತ ಅನ್ಕೋತೀನಿ. ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ. ಇನ್ನೊಂದು ಹದಿನೈದು ದಿನಗಳಲ್ಲಿ ಸಿ ಅಂಡ್ ಆರ್ ಬರುತ್ತೆ, ಯಾವ್ಯಾವ ನೇಮಕಾತಿ, ಏನೇನ್ ನೇಮಕಾತಿ ನಿಯಮಗಳು. ಆಮೇಲೆ ಮುಂದಿನ ನೇಮಕಾತಿ ಏನಾಗ್ತದಲ್ಲ ಅಲ್ಲಿಕ್ಕಿಂತ ಮುಂಚೆ ಇನ್ನೊಂದು ಟಿ ಇ ಟಿ ಆಗತ್ತೆ. ಓಕೆನಾ? Don't worry. ಯಾವಾಗ ನೋಟಿಫಿಕೇಶನ್ ಅಂತೇಳಿ ನಾನು ಹೇಳಲಿಕ್ಕೆ ಆಗುದಿಲ್ರಿ. ಆ ಒಳ ಮೀಸಲಾತಿ ಸಲ್ಲಿ ಸರ್ಕಾರಕ್ಕೆ ಸಲ್ಲಿಕೆ ಆಗ್ಬೇಕು, ಮತ್ತೆ ಅಲ್ಲೊಂದು ತಿಂಗಳು ಎರಡು ತಿಂಗಳು ಪ್ರೊಸೆಸ್ ಇರುತ್ತೆ. ಇದೆಲ್ಲ ಮುಗಿಬೇಕಂದ್ರೆ ಒಂದು ಸರಿ ಸುಮಾರು ನಾಲ್ಕರಿಂದ ಐದು ತಿಂಗಳು ಪ್ರೊಸೆಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ತೆಗೆದುಕೊಳ್ಳುತ್ತೆ. ಇನ್ನ ಸಂಗೀತ ಶಿಕ್ಷಕರಾಗಿರ್ಬೋದು, ಚಿತ್ರಕಲಾ ಶಿಕ್ಷಕರಾಗಿರ್ಬೋದು, ಇವ್ರನ್ನೆಲ್ಲ ತುಂಬ್ರ ಅಂತ ಹೇಳಿದೀವಿ. ಸಮಾನ ಹುದ್ದೆಗಳಿಗೆ ಇವೆಲ್ಲ ಏನ್ ಪಾತ್ರ ಭಾಷಾ ಶಿಕ್ಷಕರನ್ನ ಪರಿಗಣಿಸಿ ಅಂತ ಹೇಳಿವಿ. ಲಾಸ್ಟ್ ಟೈಮ್ ನೀವು ಏನು ಕೊಟ್ಟು ಬಂದಿದ್ ಬಂದಿದ್ರಲ್ಲ, ನಮ್ಗೆ ಕೊಟ್ಟಿದ್ರಲ್ಲ ಎಲ್ಲ ಒಂದು ನಿಮ್ಮ ಲೆಟರ್ ಪ್ಯಾಡು, ಸೊ ಅವು ಇವತ್ತು ಸಬ್ಮಿಟ್ ಮಾಡಿವಿ ಡಿಪಾರ್ಟ್ಮೆಂಟ್ಗೆ, ಇವತ್ತು ಸಬ್ಮಿಟ್ ಮಾಡಿವಿ. ಅದು ಹೆಚ್ಚುವರಿ ಪಟ್ಟಿ ಆಗಿರ್ಬೋದು, ಅಥವಾ ಕನ್ನಡ ಲೆಕ್ಚರ್ನ ತುಂಬ್ರ ಅಂತ ಹೇಳಿ ಆಗಿರ್ಬೋದು, ಆಮೇಲೆ ದೈಹಿಕ ಶಿಕ್ಷಕರನ್ನ ಕನ್ಸಿಡರ್ ಮಾಡ್ರಿ ಬಹುದಿನಗಳ ಕಾಲ, ಮತ್ತೆ ಹುದ್ದೆಗಳನ್ನ ಹೆಚ್ಚಿಸ್ರಿ ಅಂತ ಹೇಳಿ ಆಗಿರ್ಬೋದು, ಮತ್ತೆ ಎಲ್ಲ ನಿಮ್ಗೆ ಏನೇನ್ ಇದ್ದೀವಲ್ಲ ಎಲ್ಲವನ್ನು ಕನ್ಸಿಡರ್ ಮಾಡಿ ನಾವು ಇವತ್ತು ಕೊಟ್ಟಿವಿ. ಆ ನೀವು ಫಾಲೋ ಅಪ್ ಆ ಫೈಲ್ ಅನ್ನ ನೀವು ಫಾಲೋ ಅಪ್ ಮಾಡ್ಬೇಕಂದ್ರೆ ನಂಗೆ ಸಂಪರ್ಕ ಮಾಡಿ, ಇಲ್ಲಾಂದ್ರೆ ಕೆಳಗಡೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ WhatsApp group ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ಏನಪ್ಪಾ ಅಂದ್ರೆ ನಿಮ್ಮ ಎಲ್ಲಾ ಒಂದು ಲೆಟರ್ ಅನ್ನು ನಾನು ಅಲ್ಲಿ ಶೇರ್ ಮಾಡ್ತೀನಿ, ಎಲ್ಲಾ ಲೆಟರ್ ಅಲ್ಲಿ ಶೇರ್ ಮಾಡ್ತೀನಿ. ಅದರಲ್ಲಿ ನಿಮ್ದು ಯಾವ್ದು ಲೆಟರ್ ಎಲ್ಲಿ ಹೋಗಿದೆ, ಆ ಫೈಲ್ ನಂಬರ್ ಏನು, ಎಲ್ಲವನ್ನೂ ಏನಪ್ಪಾ ಅಂದ್ರೆ ನಿಮ್ಗೆ ನಾನು ಅಲ್ಲಿ ಅದನ್ನು ತಗೊಂಡು ತೆಗೆದುಕೊಂಡು ಹೋಗಿ ನೀವು ಡಿಪಾರ್ಟ್ಮೆಂಟ್ ಕೇಳ್ಬೋದು, ಏನೇನು ಪ್ರೊಸೆಸ್ ಆಗಿದೆ, ಏನ್ ಅವ್ರು ಆನ್ಸರ್ ಕೊಡ್ತಾರೆ ಅಂತೇಳಿ. ಹಾಗಾದ್ರೆ ಟೀಚರ್ಸ್ ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನಿದೆ ಅಲ್ಲ ಹೆಚ್ಚುವರಿ ಪಟ್ಟಿ ಬಗ್ಗೆ ಮೇಡಮ್ ಅವ್ರ ಹತ್ರನೂ ಕೇಳಿದೀವಿ, ಸರ್ ಹತ್ರನೂ ಕೇಳಿದೀವಿ. ಇಬ್ಬರದು ಆನ್ಸರ್ ಒಂದೇ ಆಗೈತೆ. ಏನಾಗಿದೆ ಅಂದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ಬರೋವರೆಗೆ ನಾವು ಅದನ್ನ ಏನು ಮಾಡಕ್ಕಾಗಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಸರ್ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಆನ್ಸರ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ಮೇಡಮ್ ಅವ್ರಕ್ಕಿಂತ ಮುಂಚೆ ಬಂದಿರತಕ್ಕಂಥದ್ದು. ಈಗ ನಾವು ಬಂದ್ ನಾವು ಹೋದ್ಮೇಲೆ ಈಗ ಮೇಡಮ್ ಕಾವೇರಿ ಮೇಡಮ್ ಜಾಗಕ್ಕೆ ಪ್ಲೇಸ್ಗೆ ಇವರು ತ್ರಿಲೋಕಚಂದ್ರ ಸರ್ ಬಂದ್ರು. ಆ ಆಮೇಲೆ ಇವರು ರಿತೀಶ್ ಕುಮಾರ್ ಸರ್ ಪ್ಲೇಸ್ಗೆ ರಶ್ಮಿ ಮೇಡಮ್ ಅವರು ಬಂದ್ರು. ಯಾಕಂದ್ರೆ ಮೇಡಮ್ ಅವ್ರಿಗೆ ಸ್ವಲ್ಪ ಇನ್ನೂ ಅದ್ರ ಅಂತ ತಿಳ್ಕೊಬೇಕಂದ್ರೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಸರ್ ಏನಪ್ಪಾ ಅಂದ್ರೆ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ. ಎರಡನೇ ಪಟ್ಟಿ ನಾವು ಸುಪ್ರೀಂ ಕೋರ್ಟ್ ಆರ್ಡರ್ ಬಂದ ಮೇಲೆ ಏನಪ್ಪಾ ಅಂದ್ರೆ ನಾವು ಅದನ್ನ ಡಿಸೈಡ್ ಮಾಡ್ತೀವಿ ಅಂತ ಹೇಳಿ ಅಂದ್ರು. ಅದಕ್ಕ ಆ ತಾವೆಲ್ಲ ಈ ಒಂದು ಏನು ಪ್ರೊಸೆಸ್ ಇದೆ ಇದನ್ನ ಫಾಲೋ ಅಪ್ ಮಾಡ್ಬೇಕಾಗತ್ತೆ ನಾವು, don't worry. ಇನ್ನ ಪಿ ಯು ಉಪನ್ಯಾಸಕರ ಹುದ್ದೆಗಳನ್ನ ಹೆಚ್ಚಿಸ್ಬೇಕಂತ ಹೇಳಿದೀವಿ. ಓಕೆ, ಅದನ್ನು ನೋಡ್ತೀವಿ ಅಂತ ಹೇಳಿದಾರ. ಸೊ ಒಟ್ಟಾರೆಯಾಗಿ ಫಲಿತಾಂಶ ತಮ್ಮೆಲ್ಲರಿಗೂ ಒಳ್ಳೇದಾಗಿದೆ. ಯಾರು ಆ ನೀವು ಬೇಜಾರಾಗ್ತಕ್ಕಂತ ಒಂದು ಉದ್ದೇಶ, ಇಂಟೆನ್ಷನ್ ಯಾವುದು ಯಾವುದೇ ಕಾರಣಕ್ಕೂ ಮಾಡ್ಕೋಬೇಡಿ. ಯಾಕಂದ್ರ ಯಾರಿಗೆ ಟಿ ಇ ಟಿ ಆಗ್ಬೇಕು ಅದು ಟಿ ಇ ಟಿ ಆಗತ್ತೆ. ಅಪ್ಕಮಿಂಗ್ ಇನ್ನು ನೋಟಿಫಿಕೇಶನ್ ಆಗ್ಬೇಕು, ಅದನ್ನ ನಾವು ಬಹಳ ಪ್ರೆಷರ್ ಹಾಕಿ ಸರ್ಕಾರದ ಮೇಲೆ ಪ್ರೆಷರ್ ಹಾಕಿ ನೋಟಿಫಿಕೇಶನ್ ಮಾಡ್ತಾ ಮಾಡಿಸ್ತಾ ಇದ್ದೀವಿ. ಆ ಏನಾಗಿದೆ ಅಂದ್ರೆ ಬಜೆಟ್ ಅಲ್ಲಿ ನಾವೇನ್ ಮಾಡ್ತೀವಿ, ಕೇವಲ ಅದನ್ನ ಒಂದು ಘೋಷಣೆ ಒಳಗನ ಸರ್ಕಾರ ಮಣ್ ಅಂದ್ರೆ ಬಜೆಟ್ ಗ್ಯಾರಂಟಿಯಿಂದ ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ಮಾಹಿತಿ, ಅದಕ್ಕೆ ಘೋಷಣೆಯಾಗಿ ಮಾತ್ರ ಉಳಿಬಾರ್ದು ಅಂತೇಳಿ ಮೇಡಮ್ ಅವ್ರಿಗೆ ನಾನು ಬಹಳ ಸ್ಪಷ್ಟವಾಗಿ ಹೇಳಿದೀನಿ. ಆಯ್ತು ಅಪ್ಪ, ನಾವು ಮಾಡ್ತೀವಿ, ತಲೆ ಕೆಡಿಸ್ಕೋಬೇಡಿ, ನಿಮ್ಗಿಂತ ನಮಗ್ ಬಹಳ ಕಾಳಜಿ ಇದೆ ಅಂತ ಹೇಳಿದಾರ. ನೋಡೋಣ, ಅದು ಕನ್ಫರ್ಮ್ ಆಗತ್ತೆ, don't worry. ಇನ್ನ ನೆಕ್ಸ್ಟ್ ಈ ಎಚ್ ಕೆ ಭಾಗದಲ್ಲಿ ಎಚ್ ಕೆ ಭಾಗದಲ್ಲಿ ತುಂಬಾ ಆಸ್ಪಿರೆಂಟ್ ತುಂಬಾ ಗೊಂದಲದಿಂದ ನೀವು ಸರ್ ನಾನ್ ಎಚ್ ಕೆಕ್ಕೂ ನಾವು ಇದು ಎಚ್ ಕೆ ನಾವು ಹಾಕ್ಬೋದಲ್ರಿ ನಾನ್ ಎಚ್ ಕೆದವರು ಅಂತ, ಖಂಡಿತ ನೀವು ಏನಪ್ಪಾ ಅಂದ್ರೆ ಹಾಕ್ಬೋದು. ಇವತ್ತು ನಾವು ಕೇಳಿ ಬಂದಿವಿ ಯಾವುದೇ ರೀತಿ ಅದಕ್ಕೆ ನಾನು ಹಿಂದೆ ಆದ್ರೂ ನಿಮ್ಗೆ ಸ್ಪಷ್ಟವಾಗಿ ಕ್ಲಾರಿಟಿ ಮಾಹಿತಿ ಕೊಟ್ಟಿದ್ದೇನೆ ನಿಮ್ಗೆ. ಇಲ್ಲ ಆ ರೀತಿ ಎಲ್ಲ ಎಲ್ಲರಿಗೂ ಏನಪ್ಪಾ ಅಂದ್ರೆ ಅವಕಾಶ ಸಿಗತ್ತೆ, ಅಲ್ಲಿ ಟ್ವೆಂಟಿ ಪರ್ಸೆಂಟ್ ಅಲ್ಲಿ ನಾನ್ ಎಚ್ ಕೆ ಭಾಗದವರಿಗೂ ಅವಕಾಶ ಸಿಗತ್ತೆ ಅಂತ ಹೇಳಿದ್ದೇನೆ. ಓಕೆ, ಅದೇ ಪ್ರಕಾರ ಇನ್ನು ಹದಿನೈದು ದಿನಗಳ ಒಳಗಾಗಿನ ಹದಿನೈದು ದಿನ ಆಗ್ಬೋದು ಅಥವಾ ಹದಿನೈದು ದಿವಸ ಒಂದು ಹೆಚ್ಚಿಗೆ ಆಗ್ಬೋದು ಅಷ್ಟೇ, ಒಂದು ಅಷ್ಟೇ ಆಸ್ಪಾಸ್ನಲ್ಲಿ ಸಿ ಎನ್ ಆರ್ ಬರುತ್ತೆ. ಅದರಲ್ಲಿ ಯಾವ್ಯಾವ ನಿಯಮಗಳು ಏನೇನ್ ನಿಯಮಕ ಈ ನಿಯಮಗಳಲ್ಲ, ಸೊ ಎಲ್ಲ ಏನಪ್ಪಾ ಅಂದ್ರೆ ಬದಲಾವಣೆ ಆಗ್ತವ. ಮತ್ತು ದೈಹಿಕ ಶಿಕ್ಷಕರದು ಅದು ಸಿ ಇ ಟಿ ಆಗ್ಬೇಕು ಅಥವಾ ಮೆರಿಟ್ ಅದರ ಮೇಲೆ ತುಂಬಬೇಕು ಅಂತೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಅದು ಏನಾಗತ್ತೆ ಅಂದ್ರೆ ಆಲ್ಮೋಸ್ಟ್ ಸಿ ಇ ಟಿ ಆಗತ್ತೆ ಈ ಸಲ. ಮತ್ತೆ ಮೆರಿಟ್ ಈ ಸಿ ಇ ಟಿ ಆದ್ಮೇಲೆ ಇದು ನಿಮಗೆ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ಬೇಕಂದ್ರೆ ಅದು ಸಿ ಎನ್ ಆರ್ ಅಲ್ಲಿ ಬರ್ಬೇಕು ಬರ್ಬೇಕಾಗತ್ತೆ. ಯಾಕಂದ್ರೆ ಯಾವುದೇ ಅಧಿಕಾರಿಗಳು ನಿಮಗೆ ಪೂರ್ತಿ ಎಲ್ಲಾನು ಬಿಟ್ಕೊಡಕ್ಕಾಗಲ್ಲ, ಓಕೆನಾ? ಯಾರೇ ಇಲ್ಲಿ ಯಾವ ಹಂಗ್ ಬಿಟ್ಕೊಡೋದ ಕೊಡಕ್ ಬರೋ ಬರೋದಿಲ್ಲ. ಯಾಕಂದ್ರೆ ಸರ್ಕಾರದ ಒಂದು ಗೌಪ್ಯ ಮಾಹಿತಿ ಅದು. ಕೋರ್ಟ್ ಕೇಸು ಯಾವಾಗ ಕ್ಲಿಯರ್ ಆಗತ್ತೆ ಅಂತೇಳಿ ನಾವು ಹೇಳಿಲ್ಲ. ಮೇಡಮ್ ಅವ್ರಿಗೆ ನಾನು ಹೇಳಿದೀನಿ ಇವತ್ತು, ಕೋರ್ಟ್ ಕೇಸು ಬೇಗ ಮುಗಿಬೇಕು ಮೇಡಮ್ ಅಂತ ಹೇಳಿದೀನಿ ನಾನು. ಏನೋ ಒಂದು ಯಾವ್ದೋ ಒಂದು ಪ್ರೊಸೆಸ್ ಅಂತ ಹೇಳಿದ್ರು ಅವ್ರು, ಆ ಪ್ರೊಸೆಸ್ ಮೂಲಕ ನಾನು ಅಪ್ಡೇಟ್ ತಗೋತೀನಿ ಮತ್ತೆ ಅದನ್ನ ನೋಡೋಣ ಅಂತ ಹೇಳಿ ಹೇಳಿದಾರೆ. ಸೊ ನನಗನ್ಸತ್ತೆ ಮೇಡಮ್ ಅವರು ಬಹಳ ಒಂದು ಕಾಳಜಿ ಇದಾರೆ ಮತ್ತೆ ಅತ್ಯಂತ ಪ್ರಾಮಾಣಿಕವಾಗಿದ್ದಾರೆ, ಆ ಕೆಲಸನೂ ಕೆಲಸ ಮಾಡ್ತಾರೆ ಅಂತ ಅನ್ಸತ್ತೆ. ಯಾಕಂದ್ರೆ ಅವ್ರು ಮಾತಾಡುವಂತ ಒಂದು ಶೈಲಿ ಮತ್ತೆ ಶಿಕ್ಷಕರ ಕೊರತೆ ಇರ್ತಕ್ಕಂಥ ಅವ್ರಿಗೆ ಅವ್ರ ಗಮನಕ್ಕಿದೆ. ಅದಕ್ಕಾಗಿ ನಾನು ಅವ್ರಿಗೆ ಹೇಳಿದ್ದೇನೆ. ಹಾ P D Ed fifty percent ಹೇಳಿದೇನಲ್ಲ, ಅದು ಆಗತ್ತೆ. ಈಗ ಎಸ್ ಸಿ ಎಸ್ ಟಿಗೆ ಫಾರ್ಟಿ ಫೈವ್ ಪರ್ಸೆಂಟ್ ಇರಬೇಕು. ಆಮೇಲೆ ಜನರಲ್ ಕೆಟಗರಿಗೆ ಜನರಲ್ ಕೆಟಗರಿದವರಿಗೆ ಫಿಫ್ಟಿ ಪರ್ಸೆಂಟ್ ಇರಬೇಕು ಒಟ್ಟಾರೆಯಾಗಿ ಅಂತೇಳಿ ಪರಿಗಣಿಸಿ ಅಂತ ಹೇಳಿವಿ. ಇದು ಬ್ಯಾಕಪ್ ಸ್ಕೋರ್ ಅಲ್ರಿ, ಇದು ಅರ್ಹತೆ, ಪಿ ಯು ಸಿಯ ಅರ್ಹತೆ. ಅದು ಎಲ್ಲಿಗೆ ಅಂದ್ರೆ ಡಿ ಎಡ್, ಓಕೆನಾ? ಸರ್ ನಂದು P U C commerce D Ed ಮಾಡಿದೀನಿ, ಸಿ ಇ ಟಿ ಬರೆಯೋಕೆ ಅವಕಾಶ ಇದು ವೇಟ್ ಮಾಡಿ. ಯಾರ್ಯವರು ಯೂಸು ಓಕೆ ಆನಂದ್ ಅವರೇ ವೇಟ್ ಮಾಡಿ, ಇನ್ನೊಂದು ಫಿಫ್ಟೀನ್ ಡೇಸ್ ಅಲ್ಲಿ ನಿಮ್ಮೆಲ್ಲಾ ಒಂದು ಸಮಸ್ಯೆಗಳಿಗೆ ಸಿಗತ್ತೆ. ನಾವು ಈಗ ಅದನ್ನ ಕ್ಲಾರಿಟಿ ನಿಮ್ಗೆ ಹೇಳಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ನಾವು ಏನ್ ಕೊಟ್ಟಿದೀವಿ ಇದುವರೆಗೆ ಎಲ್ಲ ಎಲ್ಲಾನು ಕೊಟ್ಟಿವಿ, ಕನ್ಸಿಡರ್ ನಿಮ್ಗೆ ಏನೇನೋ ಅಪೇಕ್ಷೆ ಅದಾವಲ್ಲ ಅವನ್ನೆಲ್ಲವನ್ನು ಕೊಟ್ಟಿದ್ದೀವಿ. ಸೊ ಸರ್ಕಾರ ಇದ್ರ ಕಡೆ ಗಮನ ಕೊಟ್ಟು ಮಾಡುತ್ತೆ, ಖಂಡಿತ ಮಾಡುತ್ತೆ. ಯಾಕಂದ್ರೆ ಅಸ್ಪಿರೆಂಟ್ ಒಂದು ಯೂಸರ್ ಫ್ರೆಂಡ್ಲಿ ಆಗಿನೇ ಇರ್ಬೇಕಾಗತ್ತೆ. ಸೊ ಮಾಡುತ್ತೆ. ಆಯ್ತು ಆಯ್ತು, ಬ್ಯಾಕಪ್ ಸ್ಕೋರ್ ರಿಮೂವ್ ಆಗತ್ತೆ, ತಲೆ ಕೆಡಿಸಬೇಡಿ. ಬ್ಯಾಕಪ್ ಸ್ಕೋರ್ ಖಂಡಿತ ರಿಮೂವ್ ಆಗುತ್ತೆ, ಜನವರಿ ಆಗತ್ತೆ. ಇನ್ನು ಫಿಫ್ಟೀನ್ ಡೇಸ್ ವೇಟ್ ಮಾಡಿ, ಹ್ಮ್ ಖಂಡಿತ ನಿಮ್ಗೆ ಎಲ್ಲ ರಿಸಲ್ಟ್ ಸಿಗುತ್ತೆ. ಪಿ ಯು ಲೆಕ್ಚರ್ ಯಾವಾಗ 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 ಅಂತ ಕೇಳ್ಬೇಡ್ರಿ. ಎಲ್ಲಾ ನೇಮಕಾತಿಗಳು ಆಗೋದು ಆಫ್ಟರ್ ಇಂಟರ್ನಲ್ ರಿಸರ್ವೇಶನ್. ಹೆಚ್ಚುವರಿ ಪಟ್ಟಿ ಮೇಡಮ್ ಅವರು ಹೇಳಿದಾರೆ, ಸರ್ ಹೇಳಿದಾರೆ. ಸರ್ ಅದ್ರ ಬಗ್ಗೆ ತುಂಬಾ ನಾನು ಆಯ್ತು ನಾನು ಸ್ಟಡಿ ಮಾಡಿದೀನಿ ಅದ್ರ ಬಗ್ಗೆ ಅಂತ ಹೇಳಿದಾರೆ. ಮತ್ತೆ ನಿಮ್ಗೆ ಏನ್ ಕೊಟ್ಟಿದ್ರಲ್ಲ ಎಲ್ಲ ನಿಮ್ ಕೊಟ್ಟಿರ್ತಕ್ಕಂತ ಎಲ್ಲಾ ಫೈಲು ಕಮಿಷನರ್ ಆಫೀಸ್ ನಲ್ಲಿ ಇದಾವೆ. ಇವತ್ ನಾವು ಕೊಟ್ಟಿದೀವಿ, ನಾಳೆ ಅಲ್ಲಿ ಎಲ್ಲೆಲ್ಲ ಅವು ಮೂವ್ ಆಕಾವ ಅನ್ನೋದು ನೀವು ಅಲ್ಲಿ ಕಮಿಷನರ್ ಆಫೀಸ್ಗೆ ಹೋದ್ರೆ ಹೇಳುತ್ತೆ. ನೀವೇನ್ ನಾನು ಹಾಕ್ತೀನಲ್ಲ ಅದನ್ನ ಹಾಕಿದ್ದನ್ನ ನೀವು ಪ್ರಿಂಟ್ ತಗೊಂಡು ಹೋಗಿ ಅವ್ರಿಗೆ, ಅವ್ರ ಏನಪ್ಪಾ ಅಂದ್ರೆ ನಿಮ್ಗೊಂದು ಆ ನಂಬರ್ ಕೊಡ್ತಾರೆ, ಆ ನಂಬರ್ ಮೂಲಕ ನೀವು ಫಾಲೋ ಅಪ್ ಮಾಡ್ಬೋದು. ಪ್ರತಿಯೊಬ್ರು ನನಗೆ ಯಾರು ಕೊಟ್ಟಿದ್ರಲ್ಲ, ನಿಮ್ಮ ಸಮಸ್ಯೆಗಳು ಯಾರು ಕೊಟ್ಟಿದ್ರಲ್ಲ ಎಲ್ಲಾನು ನಾನು ಏನಪ್ಪಾ ಅಂದ್ರೆ ಕೊಟ್ಟಿದ್ದೇನೆ. ಇದು ಡೌಟ್ ರೀ, ಎಚ್ ಕೆ ಭಾಗದಲ್ಲಿ ಜಿ ಪಿ ಟಿ ಪೋಸ್ಟ್ಗಳು ಜಾಸ್ತಿ ಮಾಡೋದು, ನೀವು ಸ್ವಲ್ಪ ಸ್ಟ್ರಗಲ್ ಮಾಡ್ಬೇಕು ನಿಮ್ ಭಾಗದಲ್ಲಿರ್ತಕ್ಕಂಥ ಎಂ ಎಲ್ ಸಿಗಳಿಗೆ, ಎಂ ಎಲ್ ಎಗಳಿಗೆ, ಸೊ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಆಲ್ರೆಡಿ ಅವರು ಅಪ್ರೂವಲ್ ತಗೊಂಡಾರ, ಫೈನಾನ್ಷಿಯಲ್ ಅಪ್ರೂವಲ್ ತಗೊಂಡಾರ. ಅಪ್ರೂವಲ್ ಒಂದ್ಸಲ ಅಪ್ರೂವಲ್ ತಗೋತಂದ್ರೆ ಮತ್ತೆ ಅದನ್ನ ಮಾಡಿಸೋದು, ತಿದ್ದುಪಡಿ ಮಾಡಿಸೋದು ತುಂಬಾ ಕಷ್ಟ ಆಗತ್ತೆ. ಯಾಕಂದ್ರೆ ಮತ್ತೆ ಮಾಡ್ಬೇಕಂದ್ರೆ ಇದ್ದಂತ ಹುದ್ದೆಗಳಲ್ಲೇ ಏನಾದ್ರು ಅವರು ಅವು ಹೆಚ್ಚು ಕಡಿಮೆ ಮಾಡ್ಬೇಕಾಗತ್ತೆ. ಅದು ನಮಗ್ ಬಿಟ್ಕೊಟ್ಟಿದ್ದ ಸಮಸ್ಯೆ ಅಲ್ಲ. ಯಾಕಂದ್ರೆ ನಮ್ಮಲ್ಲಿ ಏನಿತ್ತು, ನಾವು ಏನ್ ಮಾಡ್ಬೇಕು, ನಿಮ್ಗೆ ನೀವ್ ಏನ್ ಮಾಡ್ಬೇಕು ಅನ್ನೋದು ನಾನು ಹೇಳಿದೀನಿ. ಒಂದು ಏನಪ್ಪಾ ಅಂದ್ರೆ ಕಮಿಷನರ್ ಆಫೀಸ್ ಮುಂದ ಅವರು ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ, ಇದ್ದಂತ ಹುದ್ದೆಗಳಲ್ಲಿ ಈಗಿರ್ತಕ್ಕಂಥ ಹುದ್ದೆಗಳಲ್ಲಿ ಯಾಕೆ ಪೋಸ್ಟ್ ಕಡಿಮೆ ಅದು ಅಂದ್ರೆ ಹಿಂದೆ ಏನ ಇಪ್ಪತ್ತೆರಡರಲ್ಲಿ ನೇಮಕಾತಿ ಆಗಿದೆ, ಹಿಂದ್ಗಡೆ ಅದ್ರ ಹಿಂದ್ಗಡೆ ನೇಮಕಾತಿ ಆಗಿದೆ, ಎಲ್ಲವೂ ಆ ಎಲ್ಲಾ ಸಮಯದಲ್ಲಿ ಜಿ ಪಿ ಟಿ ಹುದ್ದೆಗಳನ್ನ ತುಂಬಿದಾರೆ. ಆ ಕಾರಣಕ್ಕಾಗಿ ಈಗ ಏಯ್ಟಿ ಪರ್ಸೆಂಟ್ ಒಳಗ ಅಷ್ಟೇ ಎಪ್ಪತ್ತೆಂಟು ಹುದ್ದೆಗಳು ಅಷ್ಟೇ ಸಿಗ್ತಾವ. ಆದ್ರೆ ಇಲ್ಲಿ ಪಿ ಎಸ್ ಟಿ ಆರ್ ಗೆ ಜಾಸ್ತಿ ಸಿಗ್ತಾವ. ಪಿ ಎಸ್ ಟಿ ಆರ್ ಒಟ್ಟಾರೆ ಏಯ್ಟಿ ಪರ್ಸೆಂಟ್ ಅಂದ್ರೆ ಅವ್ರಿಗೆ ನಾಲ್ಕ್ ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಪೋಸ್ಟ್ ಬಂದು. ಇದು ರೂಲ್ಸ್ ಇದೆ, ನಾವು ಮಾಡಕ್ಕಾಗಲ್ಲ, ನೀವು ಮಾಡಕ್ಕಾಗಲ್ಲ, ಸರ್ಕಾರನ ಮಾಡ್ಬೇಕು. ಏಯ್ಟಿ ಪರ್ಸೆಂಟ್ ಅಂತೇಳಿ ಇದು eighty percent eighty percent concept clear ಆಗಿ ತಿಳ್ಕೊಳ್ಳಿ. ಈಗಿರ್ತಕ್ಕಂಥ ಈಗ ಒಂದು ಹತ್ತು ಸಾವಿರ ಹೈದರಾಬಾದ್ ಕರ್ನಾಟಕದ ಒಂದು ಭಾಗದಲ್ಲಿ ಹತ್ತು ಸಾವಿರ ಟೀಚರ್ ವೇಕೆನ್ಸಿಗಳು ಇದಾವ ಇದಾವ ಅಂತ ತಿಳ್ಕೊಳ್ಳಿ, ಟೀಚರ್ ಹುದ್ದೆಗಳು. ಅದರಲ್ಲಿ ಎಂಬತ್ ಪರ್ಸೆಂಟ್ ಅಂದ್ರೆ ಏಯ್ಟಿ ಏಯ್ಟಿ ಪರ್ಸೆಂಟ್ ಅಂದ್ರೆ ಎಂಟು ಸಾವಿರ ಅಂತೇಳಿ. ಇದು ರೂಲ್ಸ್, ಇದು ಇದು ಸರ್ಕಾರದ ಒಂದು ರೂಲ್ಸ್. ಹ್ಮ್ ಓಕೆ, ಅರ್ಥ ಆಯ್ತು ಅಂತ ಅನ್ಕೋತೀನಿ. ಯಾಕಂದ್ರೆ ನಮಗೂ ಸಿಕ್ಕಾಪಟ್ಟೆ ಟೈರ್ಡ್ ಆಗಿದೆ. ಆ ಎಲ್ರಿಗೂ ಯಾರು ಹೋಪ್ ಕಳ್ಕೊಬೇಡಿ. ಸೊ ಯಾರು ಟಿ ಇ ಟಿ ಆಗಿಲ್ಲ, ಟಿ ಇ ಟಿ ಮಾಡ್ಕೊಳ್ಳಿ. ಅಪ್ಕಮಿಂಗ್ ಇನ್ನೊಂದು ನಾಲ್ಕು ತಿಂಗಳು ಅಥವಾ ಐದು ತಿಂಗಳಲ್ಲಿ ಆ ಎಲ್ಲಾ ನೇಮಕಾತಿಗಳು ಪ್ರಕ್ರಿಯೆಗಳು ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ವಸತಿ ಶಾಲೆಗಳಲ್ಲಿ ಶಿಕ್ಷಕರಾಗ ಆಗ ಬಯಸೋರಿಗೆ ಸೊ ಅಲ್ಲಿ ಅವಕಾಶ ಇದೆ. ಪಿ ಯು ಲೆಕ್ಚರ್ ಆಗಬೇಕಂತವ್ರಿಗೆ ಅವಕಾಶ ಇದೆ. ಆಮೇಲೆ ಶಾಲಾ ಶಿಕ್ಷಣದಲ್ಲಿ ಶಿಕ್ಷಕರಾಗ ಬಯಸುವವರಿಗೆ ಅವಕಾಶ ಇದೆ. ವಿಶೇಷವಾಗಿ ಪಿ ಎಸ್ ಟಿ ಆರ್ ಶಿಕ್ಷಕರಾಗ ಬಯಸುವವರಿಗೆ ಒಂದು ಬಂಪರ್ ಲಾಟ್ರಿ ಇದೆ. ಓಕೆನಾ? ಸೊ ಎಲ್ಲರೂ ಚೆನ್ನಾಗಿ ಅಧ್ಯಯನ ಮಾಡಿ. ಮತ್ತೆ ಸೊ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ನಮ್ ಕಡೆಯಿಂದ ಎಷ್ಟು ಸಾಧ್ಯ ಆಕತಿ ಅಷ್ಟು ನಾವೇನಪ್ಪಾ ಅಂದ್ರೆ ಇದುವರೆಗೆ ಮಾಡ್ಕೊಂಡ್ ಬಂದಿವಿ. ಸೊ ಹೆಚ್ಚಿನ ಜನರಿಗೆ ಇದನ್ನ ಹೇಳಿ. ಮತ್ತೆ ನಮ್ಮಲ್ಲಿ ಕಡಿಮೆ ಬೆಲೆಯಲ್ಲಿ ಅತ್ಯಂತ ಬೆಸ್ಟ್ ಆಗಿರ್ತಕ್ಕಂಥ ಕ್ವಾಲಿಟಿ ಟೀಚರ್ನ ಇಟ್ಕೊಂಡು ನಾವು ಆನ್ಲೈನ್ ತರಬೇತಿಯನ್ನ ಕೊಡ್ತಾ ಇದ್ದೀವಿ ಟೀಚರ್ ಪೋಸ್ಟ್ಗೆ, ಟೀಚರ್ಗೆ ಮಾತ್ರ. ಓಕೆ, ಅದು ಪಿ ಎಸ್ ಟಿ ಆರ್ ಆಗಿರ್ಬೋದು, ಟಿ ಇ ಟಿ ಆಗಿರ್ಬೋದು, H S T R, G G P T ಹುದ್ದೆಗಳಿಗೆ. ಸೊ ಅತ್ಯಂತ ಕಡಿಮೆ ದರಗಳಲ್ಲಿ ಸೊ ಕೊಟ್ಟಿರ್ತೀವಿ. ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ನಮ್ಮ ಆ್ಯಪ್ ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತೇಳಿ ಒಂದು ಆ್ಯಪ್ ಆ್ಯಪ್ ಕೊಟ್ಟಿರ್ತೀನಿ. ಸೊ ಅಲ್ಲಿ ನೀವು ಜಾಯ್ನ್ ಆಗ್ಬೋದು. ಮತ್ತೆ ಪ್ರೀ ಕ್ಲಾಸ್ ಇರುತ್ತೆ, ಮತ್ತೆ every day every Sunday test ಇರುತ್ತೆ. ಓಕೆನಾ? ಏನಾದ್ರೂ ಇದ್ರೆ ಕಾಂಟ್ಯಾಕ್ಟ್ ಮಾಡಿ, ಬಯೋದಲ್ಲಿ ನನ್ನ ನಂಬರ್ ಇರುತ್ತೆ. ಸೊ ನಂಬರ್ನು ನೋಟ್ ಮಾಡ್ಕೋಬಹುದು, nine one six four three four double eight four one ಅಂತ. ಸೊ ಏನಾದ್ರು ಸಮಸ್ಯೆ ಇದ್ರೆ ಹೇಳಿ. ಹಿಂದಿ ಟೀಚರ್ ಬಗ್ಗೆನೂ ಮಾತಾಡಿವಿ, ನಮ್ಗೆ ನಿಮ್ಗೆ ಏನೇನ್ ಕೊಟ್ಟಿರಲ್ಲ ಆ ಎಲ್ಲ ವಿಚಾರಗಳ ಬಗ್ಗೆ ನಾನು ಮಾತಾಡಿದೀನಿ. ಸೊ ಮೇಡಮ್ ಅತ್ಯಂತ ಕೂಲ್ ಆಗಿ ಇವುಗಳನ್ನ ಪರಿಶೀಲನೆ ಮಾಡ್ತೀನಿ, ನಾನು ನೋಡ್ತೀನಿ ಎಲ್ಲ ಅಂತೇಳಿ ಬರ್ಕೊಂಡಿದಾರೆ. ಸೊ ನಮ್ಮ ಒಂದು ಇವೇನಿದಾವಲ್ಲ ಎರಡೆರಡು ಕಾಪಿ ಅವ್ರ ಕಡೆ ಏನಪ್ಪಾ ಅಂದ್ರೆ ಹೋಗಿರ್ತಕ್ಕಂಥದ್ದು. ಓಕೆ, ಯಾರು ಆತ್ಮವಿಶ್ವಾಸ ಕಳ್ಕೊಬೇಡಿ, ಚೆನ್ನಾಗಿ ಓದಿ. ಯಾಕಂದ್ರೆ ಇದೇ ತರ ಸಿಸ್ಟಮ್ ಇರೋದ್ರಿಂದ ನಾವೆಲ್ಲ ಏನಪ್ಪಾ ಅಂದ್ರೆ ಇದಕ್ಕೆ ಅಡ್ಜಸ್ಟ್ಮೆಂಟ್ ಆಗ್ಬೇಕು, ಏನು ಮಾಡಕ್ಕಾಗೋದಿಲ್ಲ.
ನಾನ್ ಎಚ್ ಕೆದವ್ರಿಗೂ ಮಾಡ್ತಾರೆ. ಈ ವರ್ಷ ಮಾಡ್ಸೇ ಮಾಡಿಸ್ತೀವಿ, ತಲೆ ಕೆಡಿಸೋಬೇಡಿ. ಹಾ, ನಾನ್ ಎಚ್ ಕೆದವ್ರಿಗೂ ಈ ಈ ವರ್ಷ ಎಲ್ಲ ಮಾಡ್ಸೇ ಮಾಡ್ತಾರೆ. P S T R ಬಗ್ಗೆ ಏನ್ ಹೇಳ್ಬೇಕ್ರಿ Savitribai Savitri? Okay Pavitra, thank you, thank you madam. ನೋಡಿ, ನಿಮ್ಗೋಸ್ಕರ ನಾನು ಊರಲ್ಲಿದ್ದೆ, ನೀವು ಸರ್ ಯಾಕೆ ಅಪ್ಡೇಟ್ ಕೊಡ್ತಾ ಇಲ್ಲ, ಏನಾಯ್ತು ಏನಾಯ್ತು ಅಂತೇಳಿ. ಅದಕ್ಕ ಇವತ್ತೆಲ್ಲಾ ಕೆಲಸ ಬಿಟ್ಟು ನಮ್ಮ ಒಂದು ಕ್ಲಾಸ್ ಅನ್ನ ಬಿಟ್ಟು ಇವತ್ತು ಬೆಳಗ್ಗೆ ಅಂದ್ರೆ ಇಲಾಖೆಗೆ ತಿರುಗೋದಾಗಿದೆ ನಮ್ದು. ಓಕೆ, ಕ್ರೈಸ್ ಸಿಲೆಬಸ್ ಚೇಂಜ್ ಮಾಡಿಸ್ಬೋದಾ ಸರ್? ನೋಡೋಣ, ಇದು ನಾವೆಲ್ಲ ಎಲ್ಲರಿಗೂ ಎಲ್ಲ ಕೊಟ್ಟಿದೀವಿ, ಏನೇನಾಗ್ತದ ಅಂತೇಳಿ ಸಿ ಎನ್ ಆರ್ ಬರ್ಬೇಕ್ರಿ. ಹ್ಮ್ ನಾವು ನೀವು ಏನ್ ಮಾಡಕ್ಕಾಗೋಲ್ಲ, ಸಿ ಎನ್ ಅಲ್ಲಿ ಏನೇನ್ ಬರ್ತದೆ ನೋಡೋಣ. ಓಕೆ, I hope ಎಲ್ರಿಗೂ ಅಂಡರ್ಸ್ಟ್ಯಾಂಡ್ ಆಯ್ತು ಅಂತ ತಿಳ್ಕೊತೀನಿ. ಸರ್, ಹೋರಾಟಕ್ಕೆ ಬಂದಾಗ ನಿಮ್ಮ ಮಾತಾಡ್ಸೋಕೆ ಆಗ್ಲಿಲ್ಲ, ಆ, ಕ್ಷಮಿಸಿ. ಇರ್ಲಿ ಇರ್ಲಿ, ಮತ್ತೊಮ್ಮೆ ಮತ್ತೊಮ್ಮೆ ಮಾತಾಡ್ಸಕ್ರಿ, ಅದ್ರಾಗ ಅದ್ರಾಗ ಏನಿಲ್ರಿ. ಸೊ ಆರಾಮಾಗಿರ್ರಿ. ಇಂಗ್ಲಿಷ್ ಇಂಗ್ಲಿಷ್ ಮೀಡಿಯಂ ಇಲ್ಲಿ ನೋಡ್ರಿ, ಕನ್ನಡ ಮೀಡಿಯಂ ಇದೆ ನಮ್ಮಲ್ಲಿ. ನಮ್ಮಲ್ಲಿ ತರಬೇತಿ ಇರೋದು ಕನ್ನಡ ಮೀಡಿಯಂ. ಈಗ ಆಲ್ರೆಡಿ ಒಂದನೇ ಬ್ಯಾಚ್ ಅಲ್ಲಿ ನಮ್ದು ನೂರ ಅರವತ್ತು ಜನ ಇದ್ದಾರೆ. ಸೊ ಇಂಟ್ರೆಸ್ಟ್ ಇದ್ದವರು ಜಾಯಿನ್ ಆಗ್ಬೋದು, ಯಾವುದೇ ರೀತಿ ಫೋರ್ಸೇಬಲ್ ಇಲ್ಲ. ಕ್ಲಾಸ್ ತಗೊಂಡ್ಮೇಲೆ ನಿಮ್ಗೆ ಕ್ಲಾಸ್ ಇಷ್ಟ ಆಗಿಲ್ಲ ಅಂದ್ರೂ ನಾವೇನಪ್ಪಾ ಅಂದ್ರೆ ವಾಪಸ್ಸು ಒಂದ್ ಮೆಸೇಜ್ ಹಾಕ್ರೆ ಸಾಕು, ರಿಫಂಡ್ ಮಾಡ್ತೀವಿ. ಓಕೆನಾ? ಸೊ ಎಲ್ರಿಗೂ ಈ ಒಂದು ಲೈವ್ ಸೆಷನ್ಗೆ ಬಂದಿದ್ದಕ್ಕಾಗಿ